ಅವರು ನಿರಾಕಾರರಾದಾಗ ಪ್ರಕೃತಿ ಪುರುಷರಾಗ್ತಾರೆ, ಸಾರೂಪರಾದಾಗ ಶಿವಶಕ್ತಿಯರಾಗ್ತಾರೆ. ಅವರು ಉಮಾಮಹೇಶ್ವರರು ಆಗಬಹುದು, ಲಕ್ಷ್ಮೀನಾರಾಯಣರು ಆಗಬಹುದು, ಬ್ರಹ್ಮ ಸರಸ್ವತಿಯರು ಆಗಬಹುದು. ಅವರಿಗೆ ಅವರು ಮೂರ್ತವೆತ್ತ ರೂಪವನ್ನು ಹೊಂದಿದಾಗ ಅವರನ್ನು ನಾವು ಶಿವಶಕ್ತಿಯರು ಎಂಬುದಾಗಿ ಕರೀತೇವೆ. ಇವತ್ತು ಯಾವ ಮಂತ್ರಗಳಿಂದ ನಾವು ಹೋಮವನ್ನು ಮಾಡಿದ್ದು ಅಂತ ಕೇಳಿದರೆ, ಶಕ್ತಿಗೆ ಸಂಬಂಧಿತವಾದಂತಹ ಜಗದ್ಗುರು ಶಂಕರಾಚಾರ್ಯರಿಂದ ಅನುಗೃಹೀತವಾದಂತಹ ಸೌಂದರ್ಯ ಲಹರಿ ಎಂಬಂತಹ ಸ್ತೋತ್ರ ರಾಶಿಗಳಿಂದ, ಶಿವನಿಗೆ ಸಂಬಂಧಪಟ್ಟು ಆಚಾರ್ಯ ಶಂಕರರಿಂದಲೇ ಅನುಗೃಹೀತವಾದಂತಹ ಶಿವಾನಂದ ಲಹರಿ ಅಂತ ಹೇಳುವಂತಹ ಸ್ತೋತ್ರಗಳಿಂದ ನಾವು ಇವತ್ತು ಹೋಮವನ್ನು ಮಾಡಿದ್ದೇವೆ. ಅಂದ್ರೆ ಈ ಶಿವಾನಂದ ಮತ್ತೆ ಲಹರಿ ಮತ್ತೆ ಸೌಂದರ್ಯ ಲಹರಿ ಅಂತ ಹೇಳುವಂಥದ್ದು ಸ್ತೋತ್ರಗಳ ರಾಜ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಆದಿಶಂಕರಾಚಾರ್ಯರಿಂದ ಸಾವಿರಾರು ಶ್ಲೋಕ ರಾಶಿಗಳು ನಮಗೋಸ್ಕರವಾಗಿ ಅನುಗೃಹೀತವಾಗಿದೆ. ಅವರಿಗೆ ಆಗಬೇಕಾದದ್ದೇನಿಲ್ಲ, ಎಲ್ಲ ಭಗವದ್ ಭಕ್ತರಿಗೂ ಕೂಡ ದೇವರ ಅನುಗ್ರಹ ಪ್ರಾಪ್ತಿಯಾಗಲಿ, ತಮ್ಮ ಜಿಹ್ವೆಯಿಂದ ಭಗವಂತನ ದಿವ್ಯ ಗುಣಗಾನವನ್ನು ಮಾಡಲಿ ಅಂತ ಅವರು ಸಾಮಾನ್ಯರಾದಂತಹ ಮನುಷ್ಯರನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ತುಂಬಾ ಸ್ತೋತ್ರಗಳನ್ನು ನಮಗೆ ಅನುಗ್ರಹಿಸಿದ್ದಾರೆ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಅಂತ ಹೇಳ್ತೇವೆ, ಭಜಗೋವಿಂದಂ ಅಂತ ಹೇಳ್ತೇವೆ, ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗಂ. ಅದೇ ರೀತಿಯಾಗಿ ಬೇರೆ ಬೇರೆ ನಮ್ಮ ದಿನನಿತ್ಯದಲ್ಲಿ ಹೇಳತಕ್ಕಂತಹ ಹೆಚ್ಚು ಸ್ತೋತ್ರಗಳು ಆಚಾರ್ಯ ಶಂಕರರಿಂದ ಅನುಗೃಹೀತವಾದದ್ದು. ಆ ಸ್ತೋತ್ರ ರಾಶಿಗಳಲ್ಲಿ ಮುಕುಟಪ್ರಾಯವಾದದ್ದು ಸೌಂದರ್ಯ ಲಹರಿ ಮತ್ತು ಶಿವಾನಂದ ಲಹರಿ. ಸೌಂದರ್ಯ ಲಹರಿಯನ್ನಿ ದೇವಿಯ ಜಗಜ್ಜನನಿಯ ಸಂಪೂರ್ಣ ವೈಭವವನ್ನು ಕೊಂಡಾಡಿದರೆ, ಶಿವಾನಂದ ಲಹರಿಯಲ್ಲಿ ಈಶ್ವರನ ಪರಮ ಸೌಂದರ್ಯವನ್ನು ಆಚಾರ್ಯರು ಕೊಂಡಾಡಿದ್ದಾರೆ.
ಆಚಾರ್ಯರು ಕೊಂಡಾಡಿದ್ದಾರೆ. ಅಂದ್ರೆ ತಾವೇ ಭಗವಂತನಾದಾಗ ಅಲ್ಲಿ ನಾನು ಮತ್ತೆ ಭಗವಂತ ಅಂತ ಭೇದ ದೃಷ್ಟಿ ಇರುವುದಿಲ್ಲ. ಆದ್ದರಿಂದ ಆ ತತ್ವವನ್ನು ತಾವೇ ಅನುಭವಿಸಿ ಅವರು ಆ ಎಲ್ಲ ಆ ಶಿವನದ್ದಿರ್ಬೋದು ಅಥವಾ ಶಕ್ತಿ ಇರ್ಬೋದು, ಇಷ್ಟೆಲ್ಲ ಯೋಚನೆ ಮಾಡಿದೆ. ಏನು ನಿನ್ನ ಅನುಗ್ರಹ ನನಗೆ ಆಗಬೇಕು, ಕೃಪಾದೃಷ್ಟಿ ಆಗಬೇಕು ಅಂತ ಭವಾನಿ ಅಂತ ಹೇಳುವಂತಹ ಶಬ್ದ ಹೇಳಿದ್ರೆ ಸಾಕು, ತದೈವತ್ವಂತಸ್ಮೈ ದಿಶಸಿ ನಿಜ ಸಾಯುಜ್ಯ ಪದವೀಂ. ಖಾಲಿ ಭವಾನಿ ಅಂತ ಹೇಳಿದ್ದಷ್ಟೇ, ಇನ್ನೂ ನಿನ್ನ ದೃಷ್ಟಿ ನನ್ನ ಮೇಲೆ ಬೀಳಲಿ ಅಂತ ನಾನು ಹೇಳಲಿಲ್ಲ. ಅಷ್ಟರಲ್ಲಿಯೇ ಅವಳು ಏನು ಮಾಡ್ತಾಳೆ? ಹರಿಬ್ರಹ್ಮೇಂದ್ರ, ಹರಿ ಮತ್ತೆ ಬ್ರಹ್ಮ ಇಂದ್ರಾದಿಗಳಿಗೆ ತನ್ನ ಪಾದ ಕಮಲದ ಯಾವ ಸುಖವನ್ನು ಕೊಟ್ಟಿದ್ದಾಳೋ ಅದೇ ಸುಖವನ್ನು ಕೂಡ ಅಂತಹ ಭಕ್ತನಿಗೆ ಅನುಗ್ರಹಿಸ್ತಾಳೆ. ಇನ್ನು ನಾವು ಕೇಳಲಿಲ್ಲ, ಅವಳ ಹೆಸರನ್ನು ಮಾತ್ರ ಅಮ್ಮ ಭವಾನಿ ಅಂತ ಹೇಳಿದ್ದೇವೆ. ಅಷ್ಟರಲ್ಲೇ ಅವಳು ಅವಳ ಪಾದಾಂಬುಜರುಹಂ, ಅವಳ ಪಾದದ ಅತ್ಯಂತ ಕೋಮಲವಾದಂತಹ ಸುಖವನ್ನು ನಮಗೆ ಅನುಗ್ರಹಿಸ್ತಾಳೆ ಅಂತ ಆಚಾರ್ಯರು ಹೇಳ್ತಾರೆ. ಇದರ ಅರ್ಥ ಏನು ಅಂತ ಕೇಳಿದ್ರೆ, ಆ ಭಗವತಿಯ ಒಂದೊಂದು ಹೆಸರುಗಳಿಗೂ ಎಷ್ಟು ಶಕ್ತಿ ಇದೆ ಅಂತ ಹೇಳುವಂಥದ್ದು. ಹಾಗೆ ಇನ್ನೊಂದು ಶ್ಲೋಕದಲ್ಲಿ ಹೇಳ್ತಾರೆ, ತ್ವದನ್ಯಃ ಪಾಣಿಭ್ಯಾಂ ಅಭಯವರದೋ ದೈವತಗಣಃ ತ್ವಮೇಕಾನೈವಾಸಿ ಪ್ರಕಟಿತ ಪರಾಭೀತ್ಯಭಿನಯ ಭಯಾತ್ರಾತುಂ ದಾತುಂ ಫಲಮಪಿ ಚ ವಾಂಛಾ ಸಮಧಿಕಂ ಶರಣ್ಯೇ ಲೋಕಾನಾಂ ತವ ಹಿ ಚರಣವೇವ ನಿಪುಣೌ ಅಂತ. ಬೇರೆಲ್ಲ ದೇವಾನುದೇವತೆಗಳನ್ನು ನಾವು ನೋಡ್ತೇವೆ. ಈಶ್ವರನಿಗೆ ಒಂದಷ್ಟು ಆಯುಧ ಉಂಟು ಕೈಯಲ್ಲಿ, ವಿಷ್ಣುದೇವರಿಗೂ ಕೂಡ ಒಂದಷ್ಟು ಶಂಖಚಕ್ರ ಗದಾ ಪದ್ಮಾದಿಗಳುಂಟು. ಅವರಿಗೆ ನಮಗೆ ಅನುಗ್ರಹವನ್ನು ಮಾಡಬೇಕಾದ್ರೆ, ನಮ್ಮನ್ನು ರಕ್ಷಿಸಬೇಕು ಅಂತಾದ್ರೆ ಒಂದಷ್ಟು ಆಯುಧ ಇತ್ಯಾದಿಗಳ ಅಗತ್ಯ ಉಂಟು ಬೇರೆ ದೇವಾನು ದೇವತೆಗಳಿಗೆ. ಆದರೆ ತಾಯಿ, ನಿನಗೆ ಯಾವುದೇ ಏನು ಆಯುಧದ ಅಗತ್ಯ ಇಲ್ಲ. ನಿನ್ನ ಪಾದಕಮಲಗಳೇ ಎಲ್ಲವನ್ನು ಕೊಡುವಂತಹ, ನಿನ್ನ ಪಾದಕಮಲಗಳಿಗೆ ಎಲ್ಲವನ್ನು ಕೊಡುವಂತಹ ಶಕ್ತಿ ಇರುವಾಗ ನಿನಗೆ ಯಾವುದು ಆಯುಧಗಳ ಅಗತ್ಯ ಇಲ್ಲ ಎಂಬುದಾಗಿ ಆಚಾರ್ಯರು ಸ್ತುತಿ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಶರಣಾಗತಿ ಅಂತ ಹೇಳುವಂಥದ್ದು ಎಷ್ಟು ಮುಖ್ಯವಾದದ್ದು ಅಂತ. ನಾವು ಕೈ ಮುಗಿದ್ರೆ ಕೈಯಿಂದ ಮಾತ್ರ, ನಡೆದುಕೊಂಡು ತೀರ್ಥಯಾತ್ರೆಗೆ ಹೋದ್ರೆ ಕಾಲಿನಿಂದ ಮಾತ್ರ ಸೇವೆ ಮಾಡಿದ ಹಾಗೆ ಆಯಿತು. ತೀರ್ಥ ಕೊಟ್ಟರೆ ಅದು ಬಾಯಿಂದ ಮಾತ್ರ. ನಾವು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದರೆ ನಮ್ಮನ್ನೇ ದೇವರಿಗೆ ಸಮರ್ಪಣೆ ಮಾಡಿಕೊಂಡ ಹಾಗೆ ಆಯಿತು. ಅದಕ್ಕೆ ನಮ್ಮಲ್ಲಿ ನಮಸ್ಕಾರಕ್ಕೆ ವಿಶೇಷವಾದಂತಹ ಮಾನ್ಯತೆ ಇದೆ. ಒಂದು ಕಡೆ ಹೇಳ್ತಾರೆ, ಏಕೋಪಿ ಕೃಷ್ಣಸ್ಯ ಕೃತ ಪ್ರಣಾಮಃ ದಶಾಶ್ವಮೇಧ ವವೃತೇನ ತುಲ್ಯಃ ದಶಾಶ್ವಮೇಧಿ ಪುನರೇತಿ ಜನ್ಮ ಕೃಷ್ಣ ಪ್ರಣಾಮಿ ಅಪುನರ್ಭವಾಯ ಅಂತ ಅದ್ಭುತವಾದಂತಹ ಶ್ಲೋಕ. ಒಂದು ನಮಸ್ಕಾರವನ್ನು ಭಗವಂತನಿಗೆ ಭಕ್ತಿಯಿಂದ ಮಾಡಿದರೆ ಸಾಕು. ಅದನ್ನು ಭಗವಂತ ಕೃಷ್ಣ ಗೀತೆಯಲ್ಲಿ ಹೇಳಿದ್ದಾನೆ, ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ. ಪ್ರಣಿಪಾತ ಶಬ್ದಕ್ಕೆ ಶಂಕರರು ಭಾಷ್ಯ ಬರೆಯುವಾಗ ದೀರ್ಘದಂಡ ನಮಸ್ಕಾರ ಅಂತ ಹೇಳ್ತಾರೆ. ಹೀಗೆ ಅಥವಾ ಇದು ನಮಸ್ಕಾರ, ದೀರ್ಘವಾಗಿ ಭೂಮಿಯಲ್ಲಿ ಮಲಗಿಕೊಂಡು ನಮಸ್ಕಾರವನ್ನು ಮಾಡುವಂಥದ್ದು, ಅದು ತನ್ನನ್ನು ತಾನು ಭಗವಂತನಿಗೆ ಸಮರ್ಪಣೆ ಮಾಡಿದ ಹಾಗೆ. ಹಾಗೆ ಅಂತಹ ಒಂದು ನಮಸ್ಕಾರವನ್ನು ಮಾಡಿದರೆ ಸಾಕು. ಏಕೋಪಿ ಕೃಷ್ಣಸ್ಯ ಕೃತ ಪ್ರಣಾಮ ದಶಾಶ್ವಮೇಧಾವಭೃತೇನ ತುಲ್ಯ. 10 ಅಶ್ವಮೇಧ ಯಾಗ ಫಲವನ್ನು ಮಾಡಿದ ಫಲಪ್ರಾಪ್ತಿ ಆಗ್ತದೆ. ಎಷ್ಟು? ಒಂದು ನಮಸ್ಕಾರವನ್ನು ಭಗವಂತನಿಗೆ ಸಮರ್ಪಿಸಿದ್ರೆ 10 ಅಶ್ವಮೇಧ ಯಾಗ ಮಾಡಿದ ಫಲ ಇದೆ. ದಶಾಶ್ವಮೇಧಿ ಪುನರೇತಿ ಜನ್ಮ.
ಅಶ್ವಮೇಧ ಯಾಗ ಮಾಡಿದವನಿಗಾದರೂ ಪುನರ್ಜನ್ಮ ಅಂತ ಇರಬಹುದು. ಆದರೆ ಕೃಷ್ಣ ಪ್ರಣಾಮಿ ಯಾರು ಭಕ್ತಿಯಿಂದ ನಮಸ್ಕಾರವನ್ನು ಮಾಡ್ತಾರೆ, ಕೃಷ್ಣ ಅಂದ್ರೆ ದೇವರು, ಭಗವಂತ ಅಂತ ಇಟ್ಕೊಳ್ಳುವ. ಅಲ್ಲಿ ನಾವೀಗ ಕೃಷ್ಣ ಅಂತ ಹೇಳಿದ್ದಾರೆ, ದೇವಿ ಇರ್ಬೋದು, ಹನುಮಂತನೋ ವಿಷ್ಣು, ನಾವು ಯಾವ ದೇವರಿಗೆ ಪೂಜಿಸ್ತೇವೆ ಆ ದೇವರನ್ನು ನಾವು ವಿಶೇಷ ರೂಪದಲ್ಲಿ ಸೇವಿಸಿದಾಗ ಅಪುನರ್ಭವಾಯ, ಅವನಿಗೆ ಪುನರ್ಜನ್ಮವೇ ಇಲ್ಲ ಅಂತ ಉಂಟು. ಹಾಗಾದರೆ ನಾವು ಮಾಡುವಂತಹ ನಮಸ್ಕಾರಕ್ಕೆ ಎಷ್ಟು ಮಹತ್ವ ಉಂಟು ಅದನ್ನು ನಾವು ತಿಳಿದುಕೊಂಡು ನಾವು ತನ್ಮಯತೆಯಿಂದ ಭಗವಂತನನ್ನು ನಮಸ್ಕರಿಸಬೇಕು ಅಂತ. ಆದ್ರಿಂದ ಆ ಪರಂಪರೆ ನಮ್ಮಲ್ಲಿ ಹಿಂದಿನಿಂದ ಬಂದಿದೆ. ಎಲ್ಲ ಸ್ತೋತ್ರಗಳಲ್ಲಿಯೂ ಕೂಡ ನಮಃ ನಮಃ ಅಂತ ಬರ್ತದೆ. ರುದ್ರದಲ್ಲಿ ಬರತಕ್ಕಂತಹ ನಮ ಆ ವ್ಯಾಧಿನೇಭ್ಯೋ ವಿವಿಧ್ಯಂತೇಭ್ಯಶ್ಚ ವೋ ನಮೋ ನಮಃ, ಉಗಣಾಭ್ಯಸ್ತ್ರಿಗಂಹತೇಭ್ಯಶ್ಚ ವೋ ನಮೋ ನಮೋ. ಎಷ್ಟು ನಮಸ್ಕಾರ, ಭಗವಂತ ನಿನಗೆ ನಮಸ್ಕರಿಸ್ತೇನೆ ನಮಸ್ಕರಿಸ್ತೇನೆ ಎಂಬುದಾಗಿ ಸಮರ್ಪಣಾ ಭಾವದಿಂದ ಅವನನ್ನು ಸೇವಿಸಿದಾಗ ಅವನು ಪರಮಾನುಗ್ರಹವನ್ನು ಮಾಡ್ತಾನೆ. ಅದರಲ್ಲಿಯೂ ಕೂಡ ಆ ದೇವಿಯ ಚೈತನ್ಯ ಅಂತ ಹೇಳುವಂಥದ್ದು ವಿಶೇಷವಾದದ್ದು. ಯಾಕೆ ಅಂತ ಕೇಳಿದ್ರೆ, ನಾನಾಗ ಹೇಳಿದ ಹಾಗೆ ತಾಯಿಯ ಸ್ಥಾನವನ್ನು ಯಾರಿಂದಲೂ ಕೂಡ ತುಂಬಲಿಕ್ಕೆ ಸಾಧ್ಯ ಇಲ್ಲ. ಉಪನಿಷತ್ತು ಹೇಳುವುದು ಮೊದಲು ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಯಾನ್ಯನವದ್ಯಾನಿ ಕರ್ಮಾಣಿ ತಾನಿ ಸೇವಿತವ್ಯಾನಿ ನೋ ಇತರಾಣಿ ಎಂಬುದಾಗಿ ಹೇಳುತ್ತದೆ. ಮೊದಲು ಬರುವುದು ಮಾತೃದೇವೋ ಭವ ಅಂತ. ಹಾಗಿರುವಾಗ ಆ ಶಿವೆಯನ್ನು ಶಕ್ತಿಯ ರೂಪದಲ್ಲಿ ಇವತ್ತು ನಾವು ಸೌಂದರ್ಯ ಲಹರಿ ಮಂತ್ರದಿಂದ ಹೋಮವನ್ನು ಮಾಡುವುದರ ಮೂಲಕವಾಗಿ ಆರಾಧಿಸಿದ್ದೇವೆ. ಏನು ಹೋಮ ಮಾಡಿದ್ದೇವೆ ನಾವು ಅಂತ ಹೇಳುವಂತಹ ಜ್ಞಾನಕ್ಕೋಸ್ಕರವಾಗಿ ಹೇಳಿದ್ ನಾನು. ಅದರಲ್ಲಿ 40 ಶ್ಲೋಕದವರೆಗೆ ದೇವಿಯ ಹಿರಿಮೆ ಗರಿಮೆಗಳನ್ನು ಹೇಳ್ತಾ ಅದರ ಮುಂದಿನ ಶ್ಲೋಕದಲ್ಲಿ ನಖಶಿಖಾಂತವಾದಂತಹ ವರ್ಣನೆಯನ್ನು ಆಚಾರ್ಯರು ಮಾಡಿದ್ದಾರೆ. ಅಂತಹ ಮಹಾತ್ಮರೇ ಅಂತಹ ದೇವಿಯನ್ನು ಆ ರೀತಿಯಲ್ಲಿ ಕೊಂಡಾಡಿದ್ದಾರೆ ಅಂತ ಆದರೆ ನಾವು ಕೂಡ ಆ ಜಗನ್ಮಾತೆಯನ್ನು ಯಾವ ರೀತಿಯಲ್ಲಿ ಸೇವಿಸಬೇಕು ಅಂತ ಹೇಳುವಂತ ನಮಗೆಲ್ಲರಿಗೂ ಕೂಡ ಅವರಿಗೆ ಇದೆಲ್ಲ ಮಾರ್ಗದರ್ಶನದ ರೂಪವಾಗಿರುವಂಥದ್ದು. ಅದರಲ್ಲಿಯೂ ಕೂಡ ಆಗ ನಾನು ಹೇಳಿದ ಹಾಗೆ ಆ ಸೌಂದರ್ಯ ಲಹರಿಯ ಒಂದೊಂದು ಮಂತ್ರಕ್ಕೆ ಅಷ್ಟು ಶಕ್ತಿ ಉಂಟು. ನಮಗೆ ಯಾವ ಮನುಷ್ಯನಿಗೆಲ್ಲರಿಗೂ ಕೂಡ ಒಂದೊಂದು ಕಾಮನೆಗಳಿರ್ತದೆ. ಒಂದೊಂದು ಕಾಮನೆಗೆ ಒಂದೊಂದು ಮಂತ್ರವನ್ನು ಆ ಯಂತ್ರವನ್ನು ಬರೆದು ಅದಕ್ಕೆ ಉದ್ದೇಶವಾದಂತಹ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಹೇಳಿದಂತಹ ರೀತಿಯಲ್ಲಿ ಅನುಷ್ಠಾನ ಮಾಡಿದ್ದೇ ಆದರೆ ಆ ಫಲಗಳು ಖಂಡಿತವಾಗಿ ಲಭಿಸ್ತದೆ ಎಂಬುದಾಗಿ ನಮಗೆ ಆ ವ್ಯಾಖ್ಯಾನಕಾರರು 40 ವ್ಯಾಖ್ಯಾನಕಾರರು ಯಾರು ವ್ಯಾಖ್ಯಾನವನ್ನು ಬರೆದಿದ್ದಾರೋ ಸೌಂದರ್ಯ ಲಹರಿಗೆ ಅವರೆಲ್ಲರೂ ಕೂಡ ತಮ್ಮ ಗ್ರಂಥದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಆದ್ದರಿಂದ ಬಹಳ ವಿಶೇಷವಾದಂತಹ ಯಾಗ ಇವತ್ತು ಶಿವಶಕ್ತಿ ಯಾಗ. ಅದರ ಜೊತೆಯಲ್ಲಿ ಶಿವನ ಕುರಿತಾಗಿ ಶಿವಾನಂದ ಲಹರಿ ಅಂತ. ಈ ಲಹರಿ ಅಂತ ಹೇಳಿದರೆ ಏನು? ಲಹರಿ ಅಂತ ಹೇಳಿದರೆ ಅಲೆಗಳು ಅಂತ ಅರ್ಥ. ಭಗವಂತನ ಭಗವತಿಯ ವಿಶೇಷವಾದಂತಹ ರೂಪವನ್ನು, ಅವರ ಶ್ರೇಷ್ಠತೆಯನ್ನು ಕೊಂಡಾಡುವಂತಹ ಅಲೆಗಳನ್ನು ನಾವು ಶಿವಾನಂದ ಲಹರಿ ಅಥವಾ ಸೌಂದರ್ಯ ಲಹರಿ ಎಂಬುದಾಗಿ ಕರಿತೇವೆ. ಹಾಗಿರುವಾಗ ಅಂತಹ ಶಿವ ಸೌಂದರ್ಯ ಲಹರಿಯ ಬಗ್ಗೆ ಹೇಳ್ತಾ ಇನ್ನೊಂದು ಎರಡು ಮಾತು ಶಿವಾನಂದ ಲಹರಿಯ ಬಗ್ಗೆ ಹೇಳಬೇಕು. ಯಾಕೆ ಶಕ್ತಿಯಾಗದ ಜೊತೆಗೆ ಶಿವಯಾಗವನ್ನು ಕೂಡ ನಾವು ಮಾಡಿದ್ದೇವೆ. ಅಲ್ಲಿ ನಾವೆಲ್ಲರೂ ಕೂಡ ಹೇಳಲಿಕ್ಕುಂಟು, ಭಕ್ತಿ ಭಕ್ತಿಯಿಂದ ಭಕ್ತಿಯಿಂದ ದೇವರನ್ನು ಆರಾಧಿಸಬೇಕು ಎಂಬುದಾಗಿ. ಆ ಭಕ್ತಿ ಅಂತ ಹೇಳುವಂಥದ್ದು ಅಷ್ಟು ಸುಲಭದಲ್ಲಿ ಬರುವಂಥದ್ದಲ್ಲ. ಕ್ಷಣ ಮಾತ್ರದಲ್ಲಿ ಮನಸ್ಸು ಎಲ್ಲೆಲ್ಲಿಗೋ ಓಡ್ತದೆ. ಶರೀರ ಇಲ್ಲಿದ್ರೂ ಮನಸ್ಸು ಎಲ್ಲಿಗೋ ಓಡಾಡ್ತಾ ಇರ್ತದೆ. ಆ ಮನಸ್ಸನ್ನು ಗಟ್ಟಿ ಹಿಡಿದು ಒಂದು ಬಿಂಬೋಪಾಧಿಯಲ್ಲಿ ಆ ಒಂದು ಮನಸ್ಸನ್ನು ಇಡುವಂತಹ ಒಂದು ವ್ಯವಸ್ಥೆಯನ್ನು ಚಿತ್ತವೃತ್ತಿ ಅಂತ ಹೇಳ್ತಾರೆ. ಆ ಚಿತ್ತವೃತ್ತಿಯನ್ನು ಸ್ಥಾಪಿಸುವಂತದ್ದನ್ನು ಭಕ್ತಿ ಅಂತ ಕರೀತಾರೆ. ಅದನ್ನೇ ಆಚಾರ್ಯರು ಹೇಳ್ತಾರೆ ಭಕ್ತಿಯ ಲಕ್ಷಣವನ್ನು ಶಿವಾನಂದ ಲಹರಿ ಸ್ತೋತ್ರದಲ್ಲಿ. ಅಂಕೋಲಂ ನಿಜ ಬೀಜ ಸಂತತಿರಯಸ್ಕಾಂತೋಪಲಂ ಸೂಚಿಕಾ ಸಾಧ್ವೀ ನೈಜ ವಿಭುಂ ಲತಾ ಕ್ಷಿತಿರುಹಂ ಸಿಂಧು ಸರಿದ್ವಲ್ಲಭಂ ಪ್ರಾಪ್ನೋತೀಹ ಯಥಾ ತಥಾ ಪಶುಪತೇಃ ಪಾದಾರವಿಂದದ್ವಯಂ ಚೇತೋ ವೃತ್ತಿ ರೂಪೇತ್ಯ ತಿಷ್ಠತಿ ಸದಾ ಸಾ ಭಕ್ತಿರಿತ್ಯುಚ್ಯತೆ ಅಂತ. ಏನಿದರ ಅರ್ಥ ಅಂತ ಕೇಳಿದರೆ, ಈ ಜಗತ್ತಿನಲ್ಲಿ ಅಂಕೋಲ ಅಂತ ಹೇಳುವಂತಹ ಒಂದು ಮರ ಇದೆ. ಆ ಅಂಕೋಲದ ಬೀಜವು ಅದೇ ಮರವನ್ನು ಆಶ್ರಯಿಸಿ ಹೋಗ್ತದೆ. ಅದೇ ರೀತಿಯಾಗಿ ಸೂಜಿ ಯಾವುದನ್ನು ಆಶ್ರಯಿಸ್ತದೆ ಅಂತ ಕೇಳಿದ್ರೆ ಸೂಜಿ ಕಲ್ಲನ್ನು. ಅದೇ ರೀತಿಯಾಗಿ ಪತಿವ್ರತಾ ಸ್ತ್ರೀಯು ತನ್ನ ವಲ್ಲಭನನ್ನು ಅಥವಾ ಪತಿ ಮಹಾಶಯನನ್ನು ಏನು ಅನುಸರಿಸ್ತಾಳೆ. ಬಳ್ಳಿ ಯಾವುದನ್ನು ಆಶ್ರಯಿಸ್ತದೆ ಅಂತ ಕೇಳಿದ್ರೆ ಮರವನ್ನು ಆಶ್ರಯಿಸ್ತದೆ. ನದಿಯು ಸಾಗರವನ್ನು ಆಶ್ರಯಿಸ್ತದೆ. ಹಾಗೆ ಚಿತ್ತವೃತ್ತಿಯು ಸದಾ ಪಶುಪತಿಯಲ್ಲಿ ನೆಲೆಯಾಗುವಂಥದ್ದನ್ನು ಭಕ್ತಿ ಎಂಬುದಾಗಿ ಕರೀತಾರೆ ಅಂತ ಹೇಳ್ತಾರೆ. ಗೊತ್ತಾಯ್ತಲ್ಲ ಯಾವ ಯಾವ ಈ ಸಂಬಂಧಗಳು. ನದಿಯು ಹೋಗಿ ಸಮುದ್ರಕ್ಕೆ ಸೇರುವಂಥದ್ದು, ಪತ್ನಿಯಾದವಳು ಪತಿಯನ್ನೇ ಆಶ್ರಯಿಸುವಂಥದ್ದು, ಬೇರೆ ಯಾರನ್ನಲ್ಲ. ಹಾಗೆ ಅಂತಹ ಒಂದು ಅವಿನಾಭಾವ ಸಂಬಂಧ ಏನುಂಟು, ಹಾಗೆ ಆ ಚಿತ್ತವೃತ್ತಿಯು ಸದಾ ಭಗವಂತನ ಪಾದ ಪದ್ಮಗಳಲ್ಲಿ ನೆಲೆಯಾಗುವುದನ್ನು ಭಕ್ತಿ ಅಂತ ಕರೀತಾರೆ. ಆಚಾರ್ಯರು ಹೇಳಿದ್ದದೆ ಸ್ವಸ್ವರೂಪಾನುಸಂಧಾನಂ ಭಕ್ತಿರಿತ್ಯಭಿಧೀಯತೆ ಎಂಬುದಾಗಿ. ಅದೇ ರೀತಿಯಾಗಿ ಆ ಭಕ್ತಿಯ ಬಗ್ಗೆ ಹೇಳ್ತಾ ಇನ್ನು ಒಂದು ಭಕ್ತಿಗೆ ನಮಗೆ ಉದಾಹರಣೆ, ಅದನ್ನು ಆಚಾರ್ಯರು ಹೇಳಿದ್ದಾರೆ ಶಿವಾನಂದ ಲಹರಿ ಸ್ತೋತ್ರದಲ್ಲಿ. ನಮಗೆಲ್ಲ ಗೊತ್ತಿರುವಂಥದ್ದು ಬೇಡರ ಕಣ್ಣಪ್ಪ ಅಂತ. ಅವನು ಏನು ಗೊತ್ತಿಲ್ಲದ ಬಹಳ ಬಡವನಾದಂತಹ, ಭಗವಂತನ ಹೆಸರನ್ನು ಹೇಳಲಿಕ್ಕೂ ಕೂಡ ಅವನಿಗೆ ಗೊತ್ತಿಲ್ಲ, ಆದರೆ ಮಹಾಭಕ್ತ. ಅವನ ಸ್ಥಿತಿ ಅಥವಾ ಅವನು ಮಾಡಿದ ಪೂಜೆ ದೇವರಿಗೆ, ಭಗವಂತನಿಗೆ, ಈಶ್ವರನಿಗೆ ಹೇಗೆ ಸಮರ್ಪಣೆ ಆಯಿತು ಅಂತ ಇಲ್ಲಿ ಹೇಳ್ತಾರೆ. ಮಾರ್ಗಾವರ್ತಿದ ಪಾದುಕಾ ಪಶುಪತೆ ರಂಗಸ್ಯ ಕೂರ್ಚಾಯತೆ ಗಂಡೂಷಾಂಬು ನಿಷೇಚನಂ ಪುರರಿಪೋರ್ ದಿವ್ಯಾಭಿಷೇಕಾಯತೆ ಕಿಂಚಿತ್ ಭಕ್ಷಿತ ಮಾಂಸ ಶೇಷ ಕವಲಂ ನವ್ಯೋಪಹಾರಾಯತೆ ಭಕ್ತಿ ಕಿನ್ನ ಕರೋತ್ಯಹೋ ವನಚರೋ ಭಕ್ತಾವತಂಸಾಯತೆ.
ನಾವೆಲ್ಲ ದೇವರಿಗೆ ತುಂಬ ಮಡಿಯಲ್ಲಿ ಪೂಜೆಯನ್ನು ಮಾಡ್ತೇವೆ, ನೈವೇದ್ಯಾದಿಗಳನ್ನು ಸಮರ್ಪಣೆ ಮಾಡ್ತೇವೆ. ಆದರೆ ಒಬ್ಬ ಸಾಮಾನ್ಯನಾದಂತಹ ಮನುಷ್ಯನು ಮಾಡಿದಂತಹ ಪೂಜೆ ದೇವರಿಗೆ ಹೇಗೆ ಸಮರ್ಪಣೆ ಆಗ್ತದೆ ಅಂತ. ಆ ಬೇಡರ ಕಣ್ಣಪ್ಪ ಅಂತ ಹೇಳುವವ ಅವನು ನಡೆದುಕೊಂಡು ಹೋಗುವಾಗ ಪಾದರಕ್ಷೆಯನ್ನು ಹಾಕ್ತೇವೆ. ಆ ಪಾದರಕ್ಷೆ, ಅವನು ಹಾಕಿದಂತಹ ಪಾದರಕ್ಷೆಯು ಸವೆದು ಸವೆದು ಆ ಈಶ್ವರನ ಶರೀರದ ರೋಮವಾಯಿತು ಅಥವಾ ದರ್ಭೆಯಾಯಿತಂತೆ. ಒಬ್ಬ ಭಕ್ತನು ನಡೆದಂತಹ ಪಾದರಕ್ಷೆ ಬಹಳ ಕನಿಷ್ಠವಾದದ್ದು. ನಾವು ಯಾರಿಗಾದ್ರೂ ಕಾಲು ತಾಗಿಸಿದ್ರೆ ನಮಸ್ಕಾರ ಮಾಡ್ತೇವೆ. ಅಂತಹ ಆ ಭಕ್ತನು ಹಾಕಿದಂತಹ ಪಾದರಕ್ಷೆಯು ಸವೆದು ಸವೆದು ಕೂರ್ಚಾಯತೆ, ಭಗವಂತನ ಶರೀರದ ಕೂದಲಾಯಿತು ಅಥವಾ ದರ್ಭೆಯಾಯಿತು. ಗಂಡೂಶಾಂಬು ನಿಷೇಚನಂ ಪುರರಿಪೋರ್ ದಿವ್ಯಾಭಿಷೇಕಾಯತೆ. ಈಶ್ವರನಿಗೆ ವಿಶೇಷವಾದದ್ದು ಅಭಿಷೇಕ. ಇವನು ಬಾಯಿ ಮುಕುಳಿಸಿದ, ಬಾಯಿಗೆ ನೀರಾಕಿ ಉಗುಳುತ್ತೇವಲ್ಲ, ಆ ಉಗುಳಿದ ನೀರು ದಿವ್ಯಾಭಿಷೇಕಾಯತೆ, ಭಗವಂತನಿಗೆ ಅಭಿಷೇಕವಾಯಿತು. ನೋಡಿ ಎಂತಹ ಒಂದು ಚಿಂತನೆ. ಹಾಗಾದ್ರೆ ಆ ಭಕ್ತನ ಮಟ್ಟ ಯಾವ ರೀತಿಯಾದದ್ದು ಅಂತ ನಾವು ಆಲೋಚನೆ ಮಾಡಬೇಕು. ಎಲ್ಲಿಯಾದ್ರೂ ಬದಿಗೆ ಹೋಗಿ ನಾವು ಉಗುಳುತ್ತೇವೆ, ಯಾರಿಗಾದ್ರೂ ಸ್ವಲ್ಪ ರಟ್ಟಿದ್ರೆ ಕ್ಷಮಿಸಿ ಅಂತ ಕ್ಷಮೆಯನ್ನು ಕೇಳುತ್ತೇವೆ. ಹಾಗೆ ಅಂತಹ ಉಗುಳಿದಂತಹ, ಬಾಯಿಯಿಂದ ಉಗುಳಿದಂತಹ ಭಕ್ತಿಯಿಂದ, ಇಲ್ಲಿ ಉಗುಳಿದ್ದು ಮಾತ್ರ ಅಲ್ಲ, ಅಲ್ಲಿ ಭಕ್ತಿ ಅಂತ ಹೇಳುವಂಥದ್ದು ಸೇರಿಸಿಕೊಳ್ಳಬೇಕು. ಭಕ್ತಿಯಿಂದ ಉಗುಳಿದಂತಹ ಆ ಎಂಜಲು ನೀರು ಭಗವಂತನಿಗೆ ಅಭಿಷೇಕವಾಯಿತು. ಅದೇ ರೀತಿಯಾಗಿ ಕಿಂಚಿತ್ ಭಕ್ಷಿತ ಮಾಂಸಶೇಷ ಕಬಲಂ ನವ್ಯೋಪಹಾರಾಯತೆ. ಇವನು ತಿಂದಂತಹ ಸ್ವಲ್ಪ ಮಾಂಸದ ಶೇಷ ಏನುಂಟು ಅದು ನವ್ಯೋಪಹಾರ ಆಯಿತು, ಭಗವಂತನಿಗೆ ಆಗ ತಾನೇ ಸಿದ್ಧಪಡಿಸಿದಂತಹ ನೈವೇದ್ಯವಾಯಿತು. ಅವನು ತಿಂದದ್ದು ನಾವೇನು ನಮ್ಮ ಭಾಷೆಯಲ್ಲಿ ಅದನ್ನು ಎಂಜಿಲು ಅಂತ ಕರಿತೇವೆ, ಆದರೆ ಭಕ್ತಿಯಿಂದ ಅವನು ಸ್ವಲ್ಪ ತಿಂದು ಉಳಿಸಿ ಅದನ್ನು ಭಗವಂತ, ಅವನಿಗೆ ಗೊತ್ತಿಲ್ಲ ಹೇಗೆ ನನಗೆ ದೇವರಿಗೆ ನೈವೇದ್ಯ ಮಾಡಬೇಕು ಅಂತ, ಆದರೆ ಭಕ್ತಿ ಉಂಟು, ತನ್ನಲ್ಲಿ ತಾನು ದೇವರನ್ನು ಕಂಡಿದ್ದಾನೆ. ಅಂತಹ ನೈವೇದ್ಯವು ನವ್ಯೋಪಹಾರಾಯತೆ, ಈಗ ತಾನೇ ಸಿದ್ಧಪಡಿಸಿದಂತಹ ನೈವೇದ್ಯವಾಯಿತು. ಭಕ್ತಿ ಕಿನ್ನ ಕರೋತ್ಯಹೋ ವನಚರೋ ಭಕ್ತಾವತಂಸಾಯತೆ. ಹಾಗಿರುವಾಗ ಅಂತಹ ಭಕ್ತನು ಭಕ್ತಿಯಿಂದ ಮಾಡಿದ್ದು ಯಾವುದು ಭಗವಂತನಿಗೆ ಸಲ್ಲದು, ಎಲ್ಲವೂ ಕೂಡ ಸಲ್ಲುತ್ತದೆ. ಆದರೆ ಅದರ ಜೊತೆಯಲ್ಲಿ ಭಕ್ತಿ ಅಂತ ಹೇಳುವಂತ ಸೇರಿದಾಗ ಮಾತ್ರ ನಾವು ಮಾಡುವಂತಹ ಪ್ರತಿ ಒಂದು ಕರ್ಮವೂ ಕೂಡ ಪರಿಪಕ್ವವಾಗ್ತದೆ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಇಂತಹ ವಿಶೇಷವಾದಂತಹ ಮಂತ್ರಗಳಿಂದ ಇವತ್ತು ಹೋಮವನ್ನು ಮಾಡಿದ್ದೇವೆ. ಬಹಳ ಅಪರೂಪವಾದಂತಹ ಒಂದು ಶಿವಶಕ್ತಿಯಾಗ. ಅದೇ ರೀತಿಯಾಗಿ ಇಂತಹ ಸತ್ಕರ್ಮಗಳನ್ನು ಮಾಡುವುದರಿಂದ ಏನಾಗ್ತದೆ, ಇಂತಹ ಪ್ರದೇಶದಲ್ಲಿ ದೇವರ ಚೈತನ್ಯ ವೃದ್ಧಿ ಆಗ್ತದೆ ಅಂತ ಉಂಟು. ಅದಕ್ಕೋಸ್ಕರವಾಗಿ ಯಾಗ ಯಜ್ಞದ ಒಂದು ಪರಂಪರೆ ಅದು ಬಹಳ ಹಿಂದಿನಿಂದ ಬಂದದ್ದು. ಹಿಂದೆ ಮೂರ್ತಿ ಪೂಜೆ ಇರಲಿಲ್ಲ. ನಾವು ಯಾವುದೇ ಪುರಾಣಗಳನ್ನು ನೋಡಿದರೂ ಋಷಿಗಳು ಆಶ್ರಮದಲ್ಲಿ ಶ್ರೌತ ಕರ್ಮಗಳನ್ನು ಮಾಡ್ತಾ ಇದ್ರು ಅಂತ ನಮಗೆ ಕಾಣ್ತದೆ. ಪರಮ ಪೂಜ್ಯರಿದ್ದಾರೆ, ಅವರು ಕೂಡ ಯಜ್ಞವನ್ನು, ಶ್ರೌತ ಕರ್ಮವನ್ನು ಅವರ ಆಶ್ರಮದಲ್ಲಿ ಆಚರಿಸಿದವರು. ಹಾಗಿರುವಾಗ ಅಂತಹ ಶ್ರೌತದ ಪರಂಪರೆ ಇವತ್ತು ತುಂಬಾ ಕೆಳಮಟ್ಟಕ್ಕೆ ಬಂದು ನಾವು ಸ್ಮಾರ್ತ ಪರಂಪರೆಯಲ್ಲೇ ಇವತ್ತು ದೇವರ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ಬೇಕಾದಂತಹ ಒಂದು ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಇಷ್ಟಾದರೂ ಉಳಿದಿದಲ್ಲ ಅಂತ ಹೇಳುವಂಥದ್ದು ಸಮಾಧಾನದ ವಿಚಾರ. ಆ ಪ್ರಕಾರವಾಗಿ ಇಂತಹ ಸತ್ಕರ್ಮದಿಂದ ಏನು ಕ್ಷೇತ್ರ ವೃದ್ಧಿ ಆಗ್ತದೆ, ನಮಗೆಲ್ಲ ಮಂಗಳವಾಗ್ತದೆ ಅಂತ ಹೇಳುವಂಥದ್ದು. ಮತ್ತೆ ಮನಸ್ಸು ಶುದ್ಧವಾಗ್ತದೆ. ಕರ್ಮ ಮಾಡುವುದು ಚಿತ್ತ ಶುದ್ಧಿಗೋಸ್ಕರವಾಗಿ. ಚಿತ್ತಶುದ್ಧಯೇ ಕರ್ಮ ನತು ವಸ್ತೂಪಲಬ್ಧಯೇ ಅಂತ ಆಚಾರ್ಯರು ಹೇಳಿದ್ದಾರೆ. ವಸ್ತೂಪಲಬ್ಧಿಗೆ ಕರ್ಮ ಅಲ್ಲ, ಚಿತ್ತದ ಶುದ್ಧಿಗೋಸ್ಕರವಾಗಿ ಮಾಡಬೇಕು ಅಂತ ಇವತ್ತು ಮಾಡಿದಂತಹ ಕರ್ಮದಿಂದ ಶಿವಶಕ್ತಿಯರು ಸಂಪ್ರೀತರಾಗಿ ಸಮಸ್ತ ಭಕ್ತ ಜನತೆಗೆ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕ್ಷೇತ್ರವು ವೃದ್ಧಿಯಾಗಲಿ ಅಂತ ಪ್ರಾರ್ಥಿಸ್ತಾ ಎರಡು ಮಾತುಗಳನ್ನು ಕೃಷ್ಣಾರ್ಪಣ ಮಸ್ತು ಅಂತ ಮುಗಿಸ್ತೇನೆ.